ನಮಸ್ಕಾರ ಡಿಜಿಟಲ್ ಕುಟುಂಬದ ಅನ್ನದಾತರಿಗೆ. ಇವತ್ತು ನಾನಿದ್ದೀನಿ ಮೂಡಲ್ಪಾಳ್ಯ, vijayanagara. ಸೊ ಇದು ಶೋಭಾ ಹಾಸ್ಪಿಟಲ್ ನಿಯರ್ ಲೊಕೇಟ್ ಆಗಿದೆ. Bangarapete chats, old Bangarapete chats ಅಂತ. ಬಂಗಾರಪೇಟೆ chats ಬಗ್ಗೆ ನಾವು ಮಾತಾಡೋ ಹಾಗಿಲ್ಲ, ಯಾಕಂದ್ರೆ ಟೇಸ್ಟ್ ಸಖತ್ತಾಗಿರುತ್ತೆ. ಏನೋ ಇಲ್ಲಿ ಸ್ಪೆಷಲ್ ಇವತ್ತು ಓಪನಿಂಗ್ ಇದು ಇರೋದ್ರಿಂದ ಇಲ್ಲಿ ಸಿಕ್ಕಾಪಟ್ಟೆ ಜನ ಇರ್ತಿದ್ದಾರೆ, ಸಿಕ್ಕಾಪಟ್ಟೆ chats ಕೂಡ ಕೊಡ್ತಾ ಇದ್ದಾರೆ. One by one get one, buy one get one ಅಂತ. ಸೊ ಹಾಗೆ ನಮ್ಮ ಸ್ಪೆಷಲ್ ಸ್ಟೂಡೆಂಟ್ಸ್ಗೋಸ್ಕರ ಆಫರ್ ನಡೀತಾ ಇದೆ. ಯಾವುದೇ chats ತಗೊಳ್ಳಿ, ಮಸಾಲ್ ಪುರಿ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ವಿತ್ ID card ತರಬೇಕು. ID card ತಂದ್ರೆ ಮಾತ್ರ ಇಲ್ಲಿ masala Puri ಫ್ರೀ ಕೊಡ್ತಾರೆ. ಸೊ ಬನ್ನಿ, ಇನ್ಯಾಕ್ ತಡ, ಮಾತನಾಡ್ಸಾ ಹೋಗೋಣ, ಒಂದಷ್ಟು ವಿಷಯಗಳನ್ನ ತಿಳ್ಕೊಳ್ಳೋಣ. ಹಾಗೆ ಸಂಪೂರ್ಣ ಡೀಟೇಲ್ಸ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಫಾಲೋ ಮಾಡೋದನ್ನ ಮರಿಬೇಡಿ. Thank you. ನಮಸ್ಕಾರ, ತಮ್ಮ ಹೆಸರು?
ಹಾಂ, ನಮಸ್ಕಾರ ಆಂಟಿ.
ಹೆಸರೇನು ತಮ್ಮದು?
ಸೋಹನ್ ಎಂ ಅಂತ.
ಓಕೆ, ಇದು ಇವತ್ತು ಸ್ಟಾರ್ಟ್ ಆಗಿದೆ, ಏನ್ ತಗೋತಾ ಇದ್ದೀರಾ ಬಂದು?
ನಾವು masala puri ತಗೊಂತ ಇದ್ದೀವಿ.
ID card ತಗೊಂಡಿದ್ದೀರಾ?
ಹಾಂ, ತಂದಿದ್ದೀನಿ.
ಓಕೆ ಓಕೆ, ಏನ್ ಓದ್ತಾ ಇರೋ ತಾವು?
ನಾ 8ನೇ ಕ್ಲಾಸ್ ಓದ್ತಾ ಇದ್ದೀನಿ.
8ನೇ ಕ್ಲಾಸ್ ಓದ್ತಾ ಇದ್ದೀರಾ? chats ತಿನ್ನೋಕೆ ಬಂದಿದ್ದೀರಾ?
ಹಾಂ ಹಾಂ.
ಓಕೆ, ಯಾರ್ಯಾರ ಜೊತೆ ಬಂದಿದ್ದೀರಾ?
ನಮ್ಮ ಫಾದರ್ ಜೊತೆ ಬಂದಿದ್ದೀವಿ.
ಓಕೆ, ಫಾದರು ನೀವಾ?
ಹಾಂ.
ಓಕೆ, ಈಗ ಏನ್ ಟೇಸ್ಟ್ ಮಾಡ್ತೀರಾ ಅಲ್ಲಿ?
ಇಲ್ಲಿ ಚೆನ್ನಾಗಿದೆ, ಮಸಾಲೆ ಎಲ್ಲ ಚೆನ್ನಾಗಿದೆ.
ಓಕೆ, ಬಂಗಾರಪೇಟೆ chats ಬಗ್ಗೆ ಹೇಳಿ, ಏನ್ ಅನ್ಸುತ್ತೆ ನಿಮ್ಗೆ? ಅಂದ್ರೆ ಈ ಮುಂಚೆ ಎಲ್ಲ ತಿಂದಿರ್ತೀರಾ?
ಬಂಗಾರಪೇಟೆ ಹಾಂ, ಮುಂಚೆ ಎಲ್ಲ ತಿಂದಿದ್ದೀನಿ, ತುಂಬ ಚೆನ್ನಾಗೂ ಇದೆ ಇಲ್ಲಿ.
ಚೆನ್ನಾಗಿರುತ್ತೆ.
ಚೆನ್ನಾಗಿದೆ.
ನಿಮ್ ಫ್ರೆಂಡ್ಸ್ಗೆಲ್ಲ ಕರ್ಕೊಂಡ್ ಬರ್ತಿದ್ರಾ, ನೀವು ಒಬ್ಬರೇ ಬರ್ತಿದ್ದೀರಾ?
ಫ್ರೆಂಡ್ಸು ಬರ್ತಾರೆ, ನಾನು ಬರ್ತೀನಿ ಒಬ್ಬನೇ.
ಓ ಸೂಪರ್ ಸೂಪರ್. ಎಲ್ಲಿ ಮಮ್ಮಿ ಕಾಣಿಸ್ತಾ ಇಲ್ಲ?
ಮಮ್ಮಿ ಬಂದಿಲ್ಲ, ಮನೇಲಿದ್ದಾರೆ.
ಕರ್ಕೊಂಡ್ ಬರ್ಬೇಕು ತಾನೆ, ಆಫರ್ ಇದೆ ಬನ್ನಿ ಅಂತ.
ಹಾಂ, ಮಮ್ಮಿ ಬರಲಿಲ್ಲ.
Okay, thank you.
ತಪ್ಪಿದ್ರೆ ಹಿಂಗ್ ಬಂದ್ಬಿಡುತ್ತೆ. ಮೊಸರು ಖಾಲಿ ಎರಡಕ್ಕೆ ಹಾಕ್ತಾ ಇದ್ದೀನಿ. ಎಷ್ಟಿದೆ ದಹಿ? ಅಲ್ಲಿ ಎಷ್ಟಿದೆ ನೋಡಿ. ಅಣ್ಣ, ಒಂಚೂರು ಈರುಳ್ಳಿ ಬೇಕಲ್ಲ ಅಣ್ಣ, ಈರುಳ್ಳಿ ಬೇಕು.
ಅಷ್ಟಾದಿನ daipuri ನ ಕೊಡ್ತಾರೆ, ಪಾನಿಪುರಿ ಕೇಳಿ ಕೊಡ್ತಾನೆ ಇಲ್ಲ.
ಕೊಡ್ತೀವಣ್ಣ, ಕೊಡ್ತೀವಣ್ಣ, ಒಂದ್ ನಿಮಿಷ.
ಯಾಕೆ ಕೊಡಿ ಅಂದ್ರೆ ಕೊಡ್ತಾನೆ ಇಲ್ಲ.
ಸರಿ ಅಣ್ಣ, ತಗೋಣ, ಒಂದ್ ನಿಮಿಷ, ಒಂಚೂರು ಈರುಳ್ಳಿ ಹೊಡಿ, ನಾನೇ ಹಾಕ್ಕೊಡ್ತೀನಿ. ಬೇರೆಯವ್ರದ್ದೆಲ್ಲ ಕ್ಲಿಯರ್ ಮಾಡ್ತೀನಿ. ಮೊಸರು ಎಷ್ಟಿದೆ ನೋಡಲ್ಲ.
ಟೇಸ್ಟ್ ಮಸ್ತ್.
ನಾನೇ ನೋಡ್ತಾ ಇದ್ದೀನಿ. 1 ಅವರ್ ಅಂದ್ಬಿಟ್ರೆ ಹೆಂಗ ಮೇಡಮ್? 1 ಅವರಲ್ಲಿ ಏನೂ ಇಲ್ಲ ಅಂದ್ರೆ 250 ಜನ ಅಲ್ಲೇ ಬಂದೋದ್ರು. ಹಾ, 1001 ರೂಪಾಯಿ ತಗೊಳ್ಳಿ. ದಹಿ ಒಂಚೂರು ಲೇಟ್ ಆಗುತ್ತೆ, ದಹಿ ಒಂಚೂರು ಲೇಟ್ ಆಗುತ್ತೆ ಅಂತೆ. ಮೊಸರು ಇದೆ ನೋಡ್ರಿ ಅಲ್ಲಿ. ಏಯ್ ತಮ್ಮನ್ರ. ಹಾ ಹಾ
ಹಲೋ.
ನೈ ಇಧರ್
ಹೇಳ್ರಿ.
ಇಧರ್ ಕ್ಲೋಸ್ है. ಪಾನಿಪುರಿ ಎತ್ಕೊ ಇಲ್ಲಿ.
एवढे एक चिंता आला तर तुझ्या.
ನಮಸ್ಕಾರ ಸರ್.
ಬ್ರದರ್ ಹೇಳಿ. ನಮಸ್ತೆ.
ಸರ್, ನಿಮ್ಮ ಹೆಸರು ಸರ್?
ಸುದರ್ಶನ ಬ್ರದರ್.
ಸರ್, ಇವತ್ತು ಆಫರ್ ಬಿಡ್ತಿದ್ದೀರಾ, ರೀಸನ್ ಏನು ಸರ್?
ರೀಸನ್ ಏನಿಲ್ಲ, ಇವತ್ತು ತಲೆ ಸಾಕಷ್ಟು ಅಂಗಡಿಗಳಾದವು. ಈ ಅಂಗಡಿ ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ವಿ, ಹಾಗಾಗಿ ಆಫರ್ ಇದೆ ಸರ್.
Okay sir,
madam ಅದನ್ನ ಈ ಕಡೆ ಕೊಡಿ ಮೇಡಮ್. ಹೇಳಿ sir.
old Bangarpet chats ಅಂತ ಇಟ್ಟಿದ್ದೀರಾ, ರೀಸನ್ ಏನು ಸರ್?
ಸರ್, ಈ ಓಲ್ಡ್ ಅಂದ್ರೆ ಭಾರಿ ಏನಿಲ್ಲ ಸರ್, ನಾವು 10 ವರ್ಷದಿಂದ ಸ್ಟಾರ್ಟ್ ಮಾಡಿದೀವಿ, ಅಂಗಡಿ ಮಾಡ್ಕೊಂಡು ಹೋಗ್ತಾ ಇದೀವಿ.
ಹ್ಞೂ
ಸಾಕಷ್ಟು ಜನ ಬಂದು ಖುಷಿ ಪಡ್ತಾ ಇದ್ದಾರೆ ಸರ್, ಅಷ್ಟೇ ರೀಸನ್, ಬೇರೆ ಇನ್ನೇನಿಲ್ಲ.
ಸರ್, ಈ ಆಫರ್ ಇವತ್ತು ಒಂದೇ ದಿನ ಇರುತ್ತಾ, ಬೇರೆ ದಿನ ಇರುತ್ತಾ ಸರ್?
ಒಂದೆರಡು ದಿನ ಇರುತ್ತೆ ಸರ್.
2 ದಿನ ಇರುತ್ತೆ. ಓಕೆ
ಸರ್, ಮುಂಚೆ ಏನು ಕೆಲಸ ಮಾಡ್ತಾ ಇದ್ರಿ ಸರ್?
ಆಲ್ಮೋಸ್ಟ್ 10 ವರ್ಷದಿಂದ ಇದೆ ಮೇಡಮ್. ಮೇಡಮ್ ತಾಳಿ, ಮೇಡಮ್ ತಾಳಿ ಬೇಗ.
ಇದೇ ಮಾಡ್ತಾ ಇದ್ದೀರಾ? ಸೂಪರ್
ಸರ್, ಎಲ್ಲೆಲ್ಲಿ ಬ್ರಾಂಚ್ ಇದೆ ಸರ್ ನಿಮ್ಮದು?
ಇವತ್ತು ಇದು 48ನೇದು ಸರ್ ಇದು.
ಓಕೆ, 48ನೇ ಬ್ರಾಂಚ್ ಇದೆ.
ಸೊ ಬೇರೆ ಬೇರೆ ಡಿಸ್ಟಿಕ್ ಇದರಲ್ಲೂ ಇದೆ, ಡಿಸ್ಟಿಕ್ಗಳಲ್ಲೂ ಇದೆ, ಇಲ್ಲೂ ಇದೆ ಸರ್.
ಓಕೆ, ಬೆಂಗಳೂರಲ್ಲಿ ಎಲ್ಲೆಲ್ಲ ಇದೆ ಸರ್?
ಬೆಂಗಳೂರು ಸಾಕಷ್ಟು ಕಡೆ ಇದೆ, ನಾನು ಫ್ರೀ ಆದಾಗ ಹೇಳ್ತೀನಿ ಸರ್.
ಓಕೆ, ಸೊ ಅಲ್ಲೂ ಆಫರ್ ಇರುತ್ತೆ, ಇಲ್ಲೂ ಮಾತ್ರ ಇವತ್ತು ಮಾತ್ರ?
ಇಲ್ಲಿ ಮಾತ್ರ ಸರ್, ಇಲ್ಲಿ ಮಾತ್ರ.
ಓಕೆ, ಸೊ ಇವತ್ತು ಮತ್ತೆ ನೆಕ್ಸ್ಟ್ ಡೇ ಆಫರ್ ಇದೆ
ಪಾರ್ಸಲ್ ಇರುತ್ತೆ ಸರ್, ಇರುತ್ತೆ ಮೇಡಮ್.
ಸರ್. ಈಗ ಕಾಲೇಜ್ ಸ್ಟೂಡೆಂಟ್ಸ್ಗೆ ಒಂದು ಆಫರ್ ಇಟ್ಟಿದ್ದೀರಾ, ಅದ್ರ ಬಗ್ಗೆ ಹೇಳಿ ಸರ್.
ಮಸಾಲೆ ಎಷ್ಟು ಪಾರ್ಸಲ್? ಹೌದು ಮೇಡಮ್, ಹೌದು.
ID card ಎಷ್ಟು ದಿನ ಇದು ಕ್ಯಾರಿ ಆಗುತ್ತೆ ಏನಂತ?
ಯಾವ್ದಿದ್ರು ಕೊಡ್ತಾ ಇದ್ದೀನಿ ಮೇಡಮ್. ಒಂದ್ ಸ್ವಲ್ಪ ಅವರಿಗೂ ಸಮಾಧಾನ ಇದ್ರೆ 100% ಕೊಡ್ತೀನಿ. ಎಷ್ಟು ಮಸಾಲೆ ಇಲ್ಲೇನು ಅಂದ್ರೆ ಒಂದ್ ಸ್ವಲ್ಪ ಅವ್ರಿಗೂ ಸಮಾಧಾನ ಇರ್ಬೇಕು ಸರ್, ಎಷ್ಟು ಬೇಕಾದ್ರೂ ಕೊಡ್ತೀವಿ.
ಸರ್. ಏನೇನು ಸಿಗತ್ತೆ ಸರ್ ಇಲ್ಲಿ?
ಮಸಾಲ, ಬೇಲು, ಸೇವು, ನಿಪ್ಪಟ್ಟು, ಟೊಮೊಟೊ ಸ್ಲೈಸು, ಕಡಲೆ ಬೀಜ ಮಸಾಲ, ದಹಿ ಬೂಂದಿ ಎಲ್ಲ ಐಟಮು ಸಿಗುತ್ತೆ. ಸ್ವಲ್ಪ ಹಿಂಗೆ ಆಫರ್ ಇದ್ದರೆ ಜಾಸ್ತಿ ಜನ ಇರ್ತಾರಲ್ಲ, ಟೈಮ್ ತಗೊಳುತ್ತೆ ಅಷ್ಟೇ. ಅಷ್ಟು ಬಿಟ್ರೆ ಬೇರೆ ಏನಿಲ್ಲ, ಎಲ್ಲ ಸಿಗುತ್ತೆ ಸರ್.
ಸರ್, ಲೊಕೇಶನ್ ಹೇಳಿ ಸರ್, ಎಕ್ಸಾಕ್ಟ್ ಲೊಕೇಶನ್ ಇದು.
ಸರ್, ಇದು exactly Shobha hospital back side ಬರುತ್ತೆ ಸರ್. ಆ ಮಹಿಳಾ cooperative bank opposite sir.
ಓಕೆ Okay,
Timings ಎಲ್ಲ ಏನಿರುತ್ತೆ ಸರ್?
ಎಲ್ಲ ಪಾರ್ಟಿ ರೀ ಮೇಡಮ್, ತೀರಾ ಹಂಗೇನಿರಲ್ಲ.
ಅಲ್ಲ timings.
ಟೈಮಿಂಗ್ಸ್ 12:30ರಿಂದ 10 ಗಂಟೆ ತನಕ.
Okay okay,
Okay sir, thank you.
Okay.
ಹಾಂ, all the best.